Pratham ಏನಂತ ಹೇಳಿದ್ರೆ ಪ್ರತಿಯೊಂದು ಕಂಟೆಸ್ಟೆಂಟ್ ಬಗ್ಗೆನೂ ಒಂದು ನೀವು ಅವತ್ತು ಮನೆ ಒಳಗಡೆ ಹೋಗಿ ಕೊಟ್ಟಂತಹ ಒಂದು ಸಜೆಷನ್ಸ್ ಆಗಿರ್ಬೋದು, ಎಲ್ಲರ ಮೇಲೆ ತುಂಬ ಪ್ರೀತಿ ಇಟ್ಕೊಂಡು ನೀವು ಮಾತಾಡ್ತೀರಾ ಪ್ರತಿಯೊಂದು ಕಂಟೆಸ್ಟೆಂಟ್ ಬಗ್ಗೆನೂ. ಇವಾಗ ನೀವು ಅದ್ರಲ್ಲಿ ಸೈಡ್ ಲೈನ್ ಆಗಿರೋದು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಮೇಲೆ ರಿಹಬಿಲಿಟೇಷನ್ ಸೆಂಟ್ರಲ್ಲಿ ಇದ್ದಾರೆ ಅಂತ ಹೇಳಿ huccha venkat ಇದ್ದಾರೆ ಅಂತ. ನೀವೇನಾದರೂ ಅವ್ರ ಜೊತೆ ಕಾಂಟ್ಯಾಕ್ಟಲ್ಲಿ ಇದ್ದೀರಾ? ಅವ್ರು ಎಲ್ಲಿದ್ದಾರೆ ಅಥವಾ?
ನೋಡಿ, ನಾನು ಹೋಗಿದ್ದು ಈ ಸೀಸನ್ನಲ್ಲಿ ಗೆಸ್ಟ್ ಆಗಿ. ಮೊದಲನೇ ದಿನ 2-3 ದಿನ ಆಟ ಆಡ್ಕೊಂಡಿದ್ದವ್ರಿಗೆ ಎನರ್ಜಿ ತುಂಬಬೇಕಾಯ್ತು. ಯಾರ್ಯಾರ ಎನರ್ಜಿ ಏನು ಅಂತ ಹೇಳ್ಬಿಟ್ಟು ಬಂದೆ. ಅದನ್ನು ಅವ್ರ ಆಟ ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಯಾರನ್ನ ಚೆನ್ನಾಗಿ ಆಡಿದವ್ರು ಫೈನಲ್ಸ್ ತನಕ ಬಂದಿದ್ದಾರೆ. ಸೊ ಅವ್ರ ಆಟ ವೈಖರಿ ಚೆನ್ನಾಗಿ ಆಡಿದ್ದಾರೆ. ಇನ್ಫ್ಯಾಕ್ಟ್ ನಮ್ರತಾ ಕೂಡ ಚೆನ್ನಾಗಿ ಆಡಿದ್ದಾರೆ. ನಂಗೆ ಇಷ್ಟ ಆಯಿತು, ನಮ್ರತನ ಆಟದ ವೈಖರಿ ಇಷ್ಟ ಆಯಿತು. ಈಗ ಕೂತ್ಕೊಂಡು ನಮ್ರತಾ ಚಮಚ ಹಂಗೆ ಹಾಕೋದು ನಂಗೆ ನೋವಾಗುತ್ತೆ. ನನ್ನಲ್ಲಿ ನೋಡುಗರೆ ಇದ್ದಾನೆ, ನನಗೆ ಗೊತ್ತು ಯಾರು ಹೆಂಗೆ ಆಡಿದ್ದಾರೆ ಅಂತ. ನೀನು ಯಾರು ಹೇಳಕ್ಕೆ ನನಗೆ? ನೀನು ಹೇಳಿದ್ದನ್ನು ನಾನು ಯಾಕೆ ನಂಬಬೇಕು? ನನ್ನಲ್ಲಿ ಜಡ್ಜ್ಮೆಂಟ್ ಇಲ್ವಾ ಹಂಗಾರೆ? ನನಗೆ ಆ ಸೆನ್ಸಿಬಿಲಿಟಿ ಇಲ್ವಾ? ನಾನು ಯಾರನ್ನ ಒಪ್ಕೋಬೇಕು? ನಂಗೆ ಆ ಸೆನ್ಸ್ ಅನ್ನೋದಿಲ್ವಾ? ನಾನು ಯಾರನ್ನ ಒಪ್ಕೋಬೇಕು ಆಟದ ಬಗ್ಗೆ? ಈಗ ಹೆಂಗಾಗಿದೆ ಅಂದರೆ ಎಲ್ಲ paid promotion ಈ ಥರ ಆಗೋಗಿದೆ. ಒಂದು ಸಂಗೀತ ಚೆನ್ನಾಗಿ ಆಡ್ತಾ ಇದ್ದಾರೆ, ಒಳ್ಳೇದಾಗಲಿ. ಅಕ್ಕ ತಮ್ಮ ಅಂದ್ರೆ ಅಲ್ಲಿ ಒಂದು ಬಾಂಡಿಂಗ್ ಬೆಳೆಯುತ್ತೆ, ಬರಲಿ. ದೀದಿಗಳ ಪಾಲನ ದಾದನ್ಗೂ ಒಳ್ಳೇದಾಗಲಿ. <laughs> ಅಂದರೆ ನಮ್ರತಾ ದೀದಿ, ಸಂಗೀತ ದೀದಿ, ಇನ್ನು ಭಾಗ್ಯ ದೀದಿ, ನೀತು ದೀದಿ ಅನ್ಕೊಂಡು ದೀದಿಗಳ ಪಾಲನ ದಾದನ್ಗೂ ಒಳ್ಳೇದಾಗಲಿ, ಪ್ರತಾಪ್ಗೂ ಕೂಡ.
ಓಕೆ.
ಅಥವಾ ಅವನ ಸ್ಟ್ರಾಟಜಿ ಅದು. ಅದು ತಪ್ಪು ಅಂತ ಹೇಳಲ್ಲ ನಾನು, ಯಾರ್ದು ತಪ್ಪು ಅಂತ ಹೇಳಲ್ಲ. ನಾನು ತಪ್ಪು ಅಂತ ಹೇಳೋದು ಒಂದೇ, ಮಕ್ಕಳ ಫೇಕ್ ಪ್ರಮೋಷನ್ ಮಾಡಿ ಒಪಿನಿಯನ್ ಬಿಲ್ಡ್ ಮಾಡಿ ಎದುರುಗಡೆ ಅವ್ರು ತೇಜೋವಧೆ ಮಾಡಬೇಡಿ. ಹೊರಗಡೆ ಬಂದವರು ಕೂಡ ಕೆಟ್ಟದಾಗಿ ತೋರಿಸ್ತಾರೆ ಅಂದರೆ ಈ ಮಟ್ಟಕ್ಕೆ ಆಗೋಗಿದೆ ಅಂದರೆ ಎಲ್ಲಿಗೋಯ್ತಾ ಇದೆಯಪ್ಪ ನೀವು ಗೆಲ್ಲೋಕೆ? ಏನು ಹಾದಿ ಹಿಡಿತಾ ಇದ್ದೀರಾ ನೀವು? ಯೋ, ಅವನು ನಿನ್ನ ಜೊತೆ ಕಂಟೆಸ್ಟೆಂಟ್ ಕಣೆ, ಅವನ ಜೊತೆ 100 ಜನ ಇದ್ದಿದ್ದೀನಿ, 100 ದಿನ ಇದ್ದೀರಾ ಮನೇಲಿ ಮಕ್ಕಳ. ನೀವು ಅಲ್ಲಿ ಕೂತ್ಕೊಂಡು ಅವನು ಅಥವಾ ಅವಳು ಅವಳ ಕ್ಯಾರೆಕ್ಟರ್ನೇ ಡ್ಯಾಮೇಜ್ ಮಾಡ್ಕೊಂಡು ಕೂತ್ಕೊಳ್ತಿದ್ರಲ್ಲಪ್ಪ. ಅವ್ನು ಪಾಕಿಸ್ತಾನದವನಲ್ಲ, ನಿನ್ನ ಜೊತೆ ಕನ್ನಡಿಗ, ನಿನ್ನ ಜೊತೆ 100 ದಿನ ಇದ್ದಂತಹ ಒಬ್ಬ ನಟ, ನಟಿ, ಕಲಾವಿದ ಅಥವಾ ಏನೋ ಏನೋ ಒಂದು. ಬಟ್ ಫೇಕ್ ಪ್ರಮೋಷನ್ ಯಾಕೆ ಮಾಡ್ತೀರಿ? ಅಲ್ಲ ಗುರು, ಇವ್ನು ಇಂಥವಳು ಗುರು, ಅವಳು ಅಂಥವಳು ಗುರು, ಅವ್ನು ಮುಗ್ಧ ಗುರು, ಇವೆಲ್ಲ ಯಾಕೆ? ನನಗೆ ಗೊತ್ತಾಗಲ್ಲ ಯಾರು ಮುಗ್ಧ ಅಂತ. ಆ ಜಡ್ಜ್ಮೆಂಟ್ ಇಲ್ಲದೆ ಇಲ್ಲಿ ತಂಗ ನಾನು ಬನ್ನ, ಆ ಜಡ್ಜ್ಮೆಂಟ್ ಇಲ್ಲದೆ ಕರ್ನಾಟಕದಲ್ಲಿ ಇಷ್ಟು ಜನ ಕನ್ನಡಿಗರು ಬದುಕಿದಾರೆ. 7 ಕೋಟಿ ಇವ್ರು ಮಾತ್ರ paid promotion ಮಾಡೋರು ಮಾತ್ರ ಶ್ರೇಷ್ಠರು ಅಂತ ನಾನು ಅರ್ಥ ಹಂಗಾರೆ? ಅಲ್ಲ ಹೇಳಿ, ನನ್ನ ಪ್ರಶ್ನೆ ಇಷ್ಟೇ, ಹೌದಾ ಹಂಗಾರೆ ಜನಕ್ಕೆ ಜಡ್ಜ್ಮೆಂಟ್ ಇಲ್ಲ ಅಂತನ? ಯಾವ ಮಟ್ಟಕ್ಕೆ ಹೊರಟೋಯ್ತಪ್ಪ ಇದೆಲ್ಲ?
ಓಕೆ, ಇನ್ನು ಅದೇ ಕೇಳ್ತಾ ಇದ್ದೆ ನಾನು, huccha venkat ಅವರು ಏನಾದರೂ ಕಾಂಟ್ಯಾಕ್ಟಲ್ಲಿ ಇದ್ದಾರಾ, ಏನು ಕತೆ?
ಪಾಪ ನೋಡಿ, ಒಂದು ವಿಷಯ ಹೇಳ್ತೀನಿ huccha venkat ಬಗ್ಗೆ. ಅವರು ಸ್ವಲ್ಪ ಅಗ್ರೆಷನಾಗಿ ಆಡಿದ್ರು. ಇವತ್ತಿಗೂ ವೆಂಕಟ್ ಸಿಕ್ಕಿದಾಗ ಬಹಳ ಪ್ರೀತಿ. ನಾನು ಅವ್ರನ್ನ ವೆಂಕಟ್ ಅವ್ರಂತಲೇ ಹೇಳೋದು. huccha venkat ಅನ್ನು pratham, huccha venkat ಅನ್ನು ಅಂತ ಹೇಳಿದಾಗ ನಾನು ವೆಂಕಟ್ ಅವ್ರಂತಲೇ ಹೇಳ್ತೀನಿ. ಯಾಕೆಂದರೆ ವೆಂಕಟ್ ಅವ್ರ ಹೆಸರು, ಅವರು ಅದನ್ನು ಕ್ಯಾರಿ ಮಾಡ್ಕೊಂಡು ಹೋದರು huccha venkat ಅಂತ. ಬಟ್ ಇವರೆಲ್ರಿಗೂ ಹೋಲ್ಸರೆ ಅಟ್ಲೀಸ್ಟ್ ಯಾವ paid promotion ಮಾಡಿದೆ, ಅಟ್ಲೀಸ್ಟ್ ಅವ್ನಿಗೆ ಯಾರು ಅಪ್ಪಂಗೆ ಪಾಸಿಟಿವ್ ಆಗಲಿ ನೆಗೆಟಿವ್ ಆಗಲಿ ಏನು ಸಿಕ್ಕಿದೆ ಅದು ಅವರು ವೈಯಕ್ತಿಕವಾಗಿ ಗಳಿಸ್ಕೊಂಡಿದ್ದಾರೆ. ಸೊ ಇವತ್ತು ವೆಂಕಟ್ಗೆ ಒಂದು ಅವಕಾಶ ಸಿಗಬೇಕು. ಅವ್ರು ರಿಹ್ಯಾಬಿಲಿಟೇಷನ್ ಸೆಂಟರ್ ಅಂತ ಹೇಳಿದಾಗ ಪುನರ್ವಸತಿ ಕೇಂದ್ರ ಅದು. ಅವ್ರ ಪಾಪ ಹುಷಾರಾಗಲಿ ಅಂತ ಹಾರೈಸ್ತೀನಿ. ಯಾಕೆಂದರೆ ಇದ್ದಾರೆ, ಟಚ್ಚಲ್ಲಿದ್ದಾರೆ.
ನಿಮಗೇನಾದರೂ ಕಾಂಟ್ಯಾಕ್ಟಲ್ಲಿ ಇದ್ದಾರಾ ಅಥವಾ ಎಲ್ಲಾದರೂ?
ಆಗಾಗ ಮೆಸೇಜ್ ನನಗೆ ಪ್ರತಿದಿನ huccha venkat ಟಚ್ಚಲ್ಲಿದ್ದಾರೆ.
ಹೌದಾ, ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ,
2-3 ದಿನಕ್ಕೊಂದ್ಸಲ ಮೆಸೇಜ್ ಮಾಡ್ತಾರೆ.
ಯಾವಾಗ ಮಾತಾಡ್ಸಿದ್ರಿ ಲಾಸ್ಟ್?
ನಾನು ಇಲ್ಲೊಂದು ವೀಕ್ 10 ಡೇಸ್ ನಂಗೆ ಚೆನ್ನಾಗಿದ್ದಾರೆ. ಯಾಕೆ ನನಗೆ ಇದೊಳ್ಳೆ ಸರಿಯಿತು.
ಹಾಂ, ಓಕೆ.
ಏನು ಮಾಡಿದರು huccha venkat? ಅಲ್ಲಪ್ಪ, ಸಮಾಜ ಮಾರಕವಾಗಿರೋರು ಕಿತ್ತೋದು ನನ್ನ ಮಕ್ಕಳೆಲ್ಲ ಇಲ್ಲಿ ಓಡಾಡ್ಕೊಂಡಿದ್ದಾರೆ.
ಏನು ಮಾಡಿ?
ಅಪ್ಪ ಏನೋ ಒಂಚೂರು ಅಗ್ರೆಷನಾಗಿ ಮಾತಾಡಿದ್ರು.
ವಿಚಿತ್ರವಾಗಿ ಆಡ್ತಿರೋ, ತನ್ನ ಬಾಡಿ ಲ್ಯಾಂಗ್ವೇಜ್ ವಿಚಿತ್ರವಾಗಿ ಕ್ಯಾರಿ ಮಾಡಿದ್ರು ಅದು ಹಂಗೆ ಆಯಿತು. ಸರಿ, ಅದು ಹಿಡ್ಕೊಂಡು ಯಾಕೆ ಆತನ ಡ್ಯಾಮೇಜ್ ಮಾಡ್ತೀರಾ? ಇಲ್ಲಿರೋ ಫೇಕ್ ಪ್ರಮೋಷನ್ಗಿಂತ ಹುಚ್ಚು ನನ್ನ ಮಕ್ಕಳಲ್ಲ ಆತ. ಆ ಯಪ್ಪ ಏನೋ ಹಂಗೆ ಆಡಿದ್ದಾರೆ, ಆ ಯಪ್ಪನ ವೇ ಆಫ್ ಟಾಕಿಂಗ್ ಹಂಗಿದೆ. ನಿಮ್ಗೆ ಸ್ಟಾರ್ಟಿಂಗ್ ಅದೇ ಹುಚ್ಚ ವೆಂಕಣ್ಣ ಜನ ಎತ್ಕೊಂಡು ಮೆರ್ಸಿಲ್ಲ ಫಸ್ಟ್ 3 ವೀಕ್ಸು ಎಲ್ಲೋ ಒಂಚೂರು ಬೇಜಾರಾಗಿದೆ, ಆ ಮನುಷ್ಯ ಲೋ ಆಗಿದ್ದಾರೆ, ವಾಪಸ್ ಬರಲಿ. ಈಗಿನ ಆ ಯಪ್ಪಂಗೆ ಏನು ಗೊತ್ತಾ, ಈಗಿನ ನಾಟಕೀಯ ಪ್ರಪಂಚದಲ್ಲಿ ಹೆಂಗಿರ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅಂದ್ರೆ ಈಗ ಹೆಂಗಾಗಿದೆ ಅಂದರೆ, ಒಂದು ಟೀಸರ್ ರಿಲೀಸ್ ಆಗುತ್ತೆ, 1 ಅವರ್ಗೆ 2 ಮಿಲಿಯನ್ ವ್ಯೂಸ್ ಅಂತ ಹಾಕ್ಬಿಡ್ತಾರೆ. 2 ಮಿಲಿಯನ್ ಅಂದರೆ 20 ಲಕ್ಷನ, 20 ಲಕ್ಷನ ಇನ್ನು ಕತ್ತೆ ಕಾಯ್ತಾ ಕೂತಿರ್ತಾರೆ. 20 ಲಕ್ಷನ ಈ ಟೀಸರ್ ಬರ್ತದೆ ಅಂತ ಹಿಂಗೆ ಹಿಡ್ಕೊಂಡು ಹಿಂಗೆ ಕೂತಿರ್ತಾರ, ಈಗ ಬಂದ್ಬಿಟ್ಟೈತೆ 20 ಲಕ್ಷ ನೋಡ್ಬಿಟ್ಟು ವಾವ್ ಸೂಪರ್ ಗುರು ಅಲ್ಟಿಮೇಟ್ ಗುರು, ಬರೀ ಫೇಕ್ ಕಾಮೆಂಟ್ಸು. ಏನು ಒಟ್ಟುಕೊಂಡು ಅಲ್ರಪ್ಪ. ಮೊನ್ನೆ ನಿಮ್ಗೆ ಹೇಳಬಾರ್ದು ಎಂಥ ದರಿದ್ರ ವ್ಯವಸ್ಥೆಗೆ ಹೋಗಿದೆ ಗೊತ್ತಾ ನಮ್ಮ ಕನ್ನಡ ಚಿತ್ರರಂಗ. ಹುಟ್ಟಿದಬ್ಬ ಅನ್ನೋದೊಂದು ಎಮೋಷನ್ನು, ಬರ್ತಡೇ ಅನ್ನೋದೊಂದು ಎಮೋಷನ್ನು. ಆ ಬರ್ತಡೆಗೆ ಇತ್ತೀಚೆಗೆ ಯಾವುದೋ ಒಬ್ಬ ನಟ, ನನ್ನ ಹೆಸರು ಹೇಳಲ್ಲ, ಬರ್ತಡೆಗೆ ಜನ ಬರ್ತಾರೆ ಏನು ಕಾದವನು ಪುಣ್ಯಾತ್ಮ ಬಂದಿಲ್ಲ, ರಾತ್ರಿ ಆಯಿತು ಬಂದಿಲ್ಲ, ಅಣ್ಣ ಬೆಳಗ್ಗೆ ಬರ್ತಾರಣ್ಣ, ಬೆಳಗ್ಗೆ ಎಲ್ಲರಿಗೂ ನಾನ್ ವೆಜ್ ಆರ್ಡರ್ ಮಾಡಿಬಿಟ್ಟವ್ರು ಬಂದಿಲ್ಲ, ಮಧ್ಯಾಹ್ನ ಬಂದಿಲ್ಲ, ಮಧ್ಯಾಹ್ನದಷ್ಟು ಬರದೇ ಇದ್ದದಕ್ಕೆ ಯಾರ್ದದು ಜೂನಿಯರ್ಸ್ ಏಜೆಂಟ್ ಇರ್ತಲ್ಲ ಅವ್ರಿಗೆ ಫೋನ್ ಮಾಡಿ 1200 ಜನ ಜೂನಿಯರ್ಸ್ ಕರೆಸಿ ಮಾಧ್ಯಮ ಎಲ್ಲ ಬರ್ತಾರೆ, ಮಾಧ್ಯಮ ಮುಂದೆ ಅಣ್ಣಂಗೆ ಜೈನ್ ಕೂಗಿಸ್ಕೋಬೇಕು ಅಂತ ಕೂಗಿಸ್ಕೋದು ಎಂಥ ಈಗ ಬರ್ತಡೆಗೂ ಜೈ ಜೈ ಹುಟ್ಟಹಬ್ಬಕ್ಕೆ ಜೈ ಹ್ಯಾಪಿ ಬರ್ತಡೆ ಅಂತ ಕರ್ಸ್ಕೊಳಕ್ಕೆ ಜನ ಕರ್ಸ್ಕೊತಾರೆ, ನಾಳೆ ಸತ್ತಗಳಕ್ಕೆ ಜನ ಇಲ್ಲ. ಅದಕ್ಕೂ ದುಡ್ಡು ಕೊಟ್ಬಿಟ್ಟು ಲಾರಿ ಕರ್ಸ್ಕೊಬರ್ತಾರೆ ಗೊತ್ತ, ತಮಿಳ್ನಾಡಲ್ಲೂ ಆಂಧ್ರ ಪ್ರದೇಶ ಮಾಡ್ತಾರಂತೆ, ಕರ್ಕೊಂಬಂದು ಹಳ್ಳಿ ಸತ್ತಾಗಳಕ್ಕೆ ಜನ ಇಲ್ಲ ಅಂತ ಕರ್ಸ್ಕೊಳ್ತಾರೆ. ಈ ಮಟ್ಟಕ್ಕೆ ಹೊರಟೋಗಿದೆ ನಮ್ಮ ಚಿತ್ರರಂಗ. ಥರ್ಡ್ ಕ್ಲಾಸ್ ವ್ಯವಸ್ಥೆಗೆ ಹೋಗಿಸ್ತಾ ಇದ್ದಾರೆ. ಎಲ್ಲ ಫೇಕ್ ಪ್ರಮೋಷನ್ನು, paid promotion ಇವೆಲ್ಲ ಬಿಡ್ರು. ಯೋಗ್ಯತೆ ಅನ್ಸಾರ ಅದು ಏನಿರುತ್ತೆ ಅಷ್ಟೇ ಕಂಡ್ರು ಅವ್ನ ಯೋಗ್ಯತೆ. 5 ನಿಮಿಷಕ್ಕೆ 5 ಮಿಲಿಯನ್ ವ್ಯೂ ಅಲ್ಲ, ಅರ್ಧ ಗಂಟೆಗೆ 5 ಮಿಲಿಯನ್ ವ್ಯೂ ಅಂತ ಹಾಕ್ತಾರೆ. 5 ಮಿಲಿಯನ್ 50 ಲಕ್ಷ ರೀ, 50 ಲಕ್ಷನ ಎಲ್ಲ ಕೆಲಸ ಬಿಟ್ಟು ನಮ್ಮ ಕರ್ನಾಟಕ ಬೆಂಗಳೂರಲ್ಲಿ 50 ಲಕ್ಷ ಅಂದ್ರೆ ಫೋನೇ ಇಲ್ಲ ರೀ. 5 million plus views in half an hour ಅಂತ ಯಾವುದೋ ಒಂದು ಟೀಸರು ಹಾಕೊಂಡು ಕೂತಿದ್ರು ಮೊನ್ನೆ. ಹಾಳಾದವ್ರಿಗೆ ಇದು ಯಾವ ಮಟ್ಟಕ್ಕೆ ತಗೊಂಡು ಹೊಟ್ಟೋಗ್ತಾರೆ, ನಮಗಂತೂ ಹಿಂಸೆ ಆಗೋಗಿದೆಪ್ಪ.